A one K T V ವೀಕ್ಷಕರಿಗೆ ನಮಸ್ಕಾರಗಳು.
ನೀನು ಕೊಟ್ಟಂತ ದೇವರಾಗಿದ್ದಪ್ಪ, ಅದಕ್ಕಾಗಿ ಸ್ತೋತ್ರ. ಎರಡು ಸಾವಿರ ವರ್ಷಗಳ ಹಿಂದೆ ಮಾನವರಿಗಾಗಿ ನೀನು ಕೊಟ್ಟಂತಹ ಪಾಡು, ಆ ನೋವುಗಳನ್ನು ಸ್ವಾಮಿ, ನಾವು ಕರ್ತನೆ ಮೂವತ್ತು ಎಂಟು ದಿನಗಳಿಂದ ನಾವು ಧ್ಯಾನ ಮಾಡುತ್ತಾ ಬಂದಿದ್ದೇವೆ ಸ್ವಾಮಿ. ನಾವು ನಿನಗೆ ಅನಂತ ಅನಂತ.
ಭಾರತೀಯ ಮೆಥೋಡಿಸ್ಟ್ ಕೇಂದ್ರ ಕೋಲಾರದಲ್ಲಿ ಪವಿತ್ರ ಶುಕ್ರವಾರದ ಆರಾಧನೆಗಳ ಕಾರ್ಯಕ್ರಮ ನಡೆಯಿತು. ಈ ಆರಾಧನೆಯಲ್ಲಿ ಪವಿತ್ರ ಬೈಬಲಲ್ಲಿನ ಬಹುಮುಖ್ಯ ಸಾಲುಗಳು ಮತ್ತು ಪವಿತ್ರ ಅಂಶಗಳನ್ನು ಓದಿ ವಿವರಿಸಲಾಯಿತು. ಪವಿತ್ರ ಶುಕ್ರವಾರದ ವಿಶೇಷತೆಗಳನ್ನು ತಿಳಿಸಿದ ಪಿ ಶಾಂತಕುಮಾರ್, ಜಿಲ್ಲಾ ಮೇಲ್ವಿಚಾರಕರು, ಕೋಲಾರ. ಇವರು ವರ್ಷಕ್ಕೊಮ್ಮೆ ನಲವತ್ತು ದಿನಗಳ ಕಾಲ ಉಪವಾಸ ಆಚರಿಸಿ ಪವಿತ್ರ ಸಂದೇಶವನ್ನು ಸಾರುವ ಶುಭ ದಿನ. ಈ ದಿನ ಬಹುತೇಕ ಭಕ್ತರ ಬೇಡಿಕೆಗಳು ಈಡೇರುವ ದಿನ. ಸ್ವಾಮಿಯ ತ್ಯಾಗ ಬಲಿದಾನವನ್ನು ನೆನೆದು ಯಾರು ಶ್ರದ್ಧೆ ಮತ್ತು ಭಕ್ತಿಯಿಂದ ಬೇಡಿಕೊಂಡಿರುತ್ತಾರೋ ಅವರ ಎಲ್ಲ ಬೇಡಿಕೆಗಳು ಈಡೇರುವ ದಿನ. ಈ ಸಮಯದಲ್ಲಿ ಕ್ರೈಸ್ತ ಬಾಂಧವರು ನಮ್ಮೊಡನೆ ಉಪವಾಸ ಸಮಯವನ್ನು ಕಳೆಯುತ್ತಾರೆ. ಎರಡು ಸಾವಿರ ವರ್ಷಗಳ ಹಿಂದೆ ಯೇಸುಸ್ವಾಮಿ ನುಡಿದ ಏಳು ಸಪ್ತ ನುಡಿಗಳನ್ನು, ಆತನು ಬಂದಂತಹ ಉದ್ದೇಶವನ್ನು ಧ್ಯಾನಿಸಿದ್ದೇವೆ. ಯೇಸುವಿನ ಮೊದಲ ಮಾತು ತಂದೆಯ ಅವರನ್ನು ಕ್ಷಮಿಸು ಎನ್ನುವುದನ್ನು, ಪ್ರಭುವಿಗೆ ಎಷ್ಟು ತೊಂದರೆಗಳನ್ನು ನೀಡಿದರೂ ಅವರನ್ನು ಕ್ಷಮಿಸು ಎಂಬುದಾಗಿ. ನಾವು ಕ್ರೈಸ್ತ ಬಾಂಧವರು ಲೋಕವನ್ನು ರಕ್ಷಣೆ ಮಾಡುವಾಗ ನಮ್ಮಲ್ಲೂ ಕ್ಷಮಿಸುವ ಗುಣಗಳಿರಬೇಕು ಎಂಬ ಸಂದೇಶವನ್ನು ನಮ್ಮ ಜನಾಂಗಕ್ಕೆ ಕೊಟ್ಟಿದ್ದೇವೆ. ನಮ್ಮ ಕೋಲಾರದ ಸಮಸ್ತ ಜನತೆಗೆ ಶುಭ ಕೋರುತ್ತೇವೆ ಮತ್ತು ವಿಶ್ವದೆಲ್ಲೆಡೆ ಶಾಂತಿ, ಸಹಬಾಳ್ವೆ, ಸೋದರತ್ವ ನೆಲೆಯೂರಲಿ ಎಂದು ಈ ಸಭೆಯ ಮೂಲಕ ಪ್ರಾರ್ಥಿಸಿದ್ದೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ಪಾಸ್ಟರ್ ಜಯರಾಜ್ ಮತ್ತು ಕೋಲಾರದ ಕ್ರೈಸ್ತ ಬಾಂಧವರು ಉಪಸ್ಥಿತರಿದ್ದರು. ವರದಿ ಪರ್ವೀಜ್ ಅಹಮದ್.
ವಿ ಶಾಂತಕುಮಾರ್, ಇಲ್ಲಿ ಮೆಥಡಿಸ್ಟ್ ಸಭೆಯ ಸಂಘ ಸಂಸ್ಥೆಗಳ ವೈಸ್ ಚೇರ್ಮನ್ರಾಗಿ, ಜಿಲ್ಲಾ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಜೊತೆಲಿ ನಮ್ಮ ಎಲ್ಲ ಐನೂರುಗಳಿದ್ದಾರೆ. ಇಂದು ನಮ್ಮ ಮೆಥಡಿಸ್ಟ್ ಕೇಂದ್ರ ಸಭೆಯಲ್ಲಿ ನಾವು ಶುಭ ಶುಕ್ರವಾರದ ಆರಾಧನೆಯನ್ನು ನಾವು ಮಾಡಿದ್ದೇವೆ. ಇದರ ಒಂದು ಉದ್ದೇಶ ಏನಂತ ಹೇಳಿದ್ರೆ, ವರ್ಷಕ್ಕೊಂದಾವರ್ತಿ ನಾವು ನಲವತ್ತು ದಿವಸ ಉಪವಾಸ ದಿನಗಳನ್ನು ನಾವು ಮಂದಿರದಲ್ಲಿ ಸಮಯ ಕಳೀತೇವೆ. ಅನೇಕ ಭಕ್ತಾದಿಗಳು ವಿಧ ವಿಧವಾದ ಬೇಡಿಕೆಗಳಿಗೆ ಮತ್ತು ದೇವರು ಮಾಡಿರ್ತಕ್ಕಂಥ ಎಲ್ಲ ಸಹಾಯ ನೆನೆಸ್ಕೊಂಡು, ಸ್ವಾಮಿ ಮಾಡಿರ್ತಕ್ಕಂಥ ತ್ಯಾಗವನ್ನು ನೆನೆಸ್ಕೊಂಡು ನಮ್ಮ ಭಕ್ತಾದಿಗಳು, ಕ್ರೈಸ್ತ ಬಾಂಧವರು ನಮ್ಮ ಸಭೆಗಳಲ್ಲಿ ಉಪವಾಸ ಸಮಯವನ್ನು ಕಳೀತಾರೆ. ಮುಖ್ಯವಾಗಿ ಇಂದು ನಾವು ಇತಿಹಾಸದ ನಮ್ಮ ಧರ್ಮದಲ್ಲಿರ್ತಕ್ಕಂಥ ಶುಭ ಶುಕ್ರವಾರದ ಆರಾಧನೆ ಮಾಡಿದ್ದೇವೆ. ಮುಖ್ಯವಾಗಿ ಈ ಶುಭ ಶುಕ್ರವಾರದ ಆರಾಧನೆಯಲ್ಲಿ ಎರಡು ಸಾವಿರ ವರ್ಷಗಳಿಂದ ಯೇಸು ಸ್ವಾಮಿ ನುಡಿದಂಥ ಏಳು ಸಪ್ತ ನುಡಿಗಳನ್ನು, ಆತನು ಬಂದಂಥ ಉದ್ದೇಶವನ್ನು ನಾವು ಧ್ಯಾನ ಮಾಡಿದ್ದೇವೆ. ಮುಖ್ಯವಾಗಿ ಯೇಸು ಸ್ವಾಮಿ ಆಡಿದಂಥ ಮೊದಲನೇ ಒಂದು ಶಬ್ದ ಏನಂತ ಹೇಳಿದ್ರೆ ಮಾತು, ಆ ಕಲ್ವರಿ ಕ್ರೂಜಲ್ಲಿ ನುಡಿದಂಥ ಮೊದಲನೇ ಮಾತು, ತಂದೆಯೇ ಅವರನ್ನು ಕ್ಷಮಿಸು, ಇವರು ಏನು ಮಾಡುತ್ತಿದ್ದಾರೋ ಇವರು ಅರಿಯೋರು ಎಂಬುದಾಗಿ. ಅಂದರೆ ಆತನಿಗೆ ಎಷ್ಟೇ ಕಷ್ಟ ಕಾರ್ಯಗಳು, ಎಷ್ಟೇ ತೊಂದರೆಗಳು ಕೊಟ್ಟರೂ ಕೂಡ ಜನರಿಗೆ ಆತನು ಯಾವುದೇ ರೀತಿಯಲ್ಲಿ ಕೇಡು ಮಾಡದಂತೆ ಅವರ ತಪ್ಪುಗಳನ್ನು ಕ್ಷಮಿಸಿದನು ಎಂಬುದಾಗಿ. ಅದೇ ರೀತಿಯಲ್ಲಿ ನಾವು ಕ್ರೈಸ್ತ ಬಾಂಧವರು ಈ ಲೋಕದಲ್ಲಿ ನಾವು ಜೀವನ ಮಾಡುವಾಗ ನಾವು ಕ್ಷಮಿಸುವಂಥ ಗುಣ ನಮ್ಮಲ್ಲಿಯೂ ಇರಬೇಕೆಂಬುದಾಗಿ ಒಂದು ಸಂದೇಶವನ್ನು ನಮ್ಮ ಜನಾಂಗಕ್ಕೆ ಕೊಟ್ಟಿದ್ದೇವೆ. ಅಷ್ಟು ಮಾತ್ರವಲ್ಲದೆ ಇಡೀ ನಮ್ಮ ಕೋಲಾರ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ಜನರಿಗೆ ನಾವು ಶು ನಾವು ಶುಭ ಕೋರ್ತೇವೆ. ಅವರು ಕೂಡ ನಮ್ಮ ಕರ್ತನಾದಂಥ ಯೇಸು ಸ್ವಾಮಿ ಒಳ್ಳೆಯದನ್ನು ಮಾಡಲಿ, ಅವರಿಗೆ ಎಲ್ಲ ವಿಧದಲ್ಲಿ ಸೌಖ್ಯ ಕೊಡಲಿ, ಆರೋಗ್ಯ ಕೊಡಲಿ ಮತ್ತು ಅವರು ಒಳ್ಳೆಯ ಮಾರ್ಗದಲ್ಲಿ ಹೋಗಲಿ ಎಂಬುದಾಗಿ ನಮ್ಮ ಸಭೆಯ ವತಿಯಿಂದ ನಾವು ಶುಭ ಕೋರ್ತೀವಿ ಸರ್. Thank you.
Sir, ಎಲ್ಲರ ಹೆಸರು ಹೇಳಿ ಸರ್.